ನಮಸ್ಕಾರ, welcome back. ಇದು ಗೌರಿ ಹಬ್ಬದ ಹಿಂದಿನ ದಿನದ ವ್ಲಾಗು, ಗುರುವಾರದ ವ್ಲಾಗ್. ಮಗಂದು ವ್ಯಾಕ್ಸಿನೇಷನ್ ಇತ್ತು ಅಂದ್ಬಿಟ್ಟು ಕ್ಲೌಡ್ ನೈನ್ಗೆ ಹೋಗಿದ್ವಿ.
ಇದು
ಬಂದು 4 ಇಯರ್ಸ್ದು ವ್ಯಾಕ್ಸಿನೇಷನ್. ಅವ್ನ ಬರ್ತಡೇ ಲಾಸ್ಟ್ ಮಂತೇ ಇತ್ತು. ಅದಾಗಿ ನೆಕ್ಸ್ಟ್ ಡೇನೇ ವ್ಯಾಕ್ಸಿನೇಷನ್ಗೆ ಬರಬೇಕಿತ್ತು. ಅವ್ನಿಗೆ ಟೆಸ್ಟ್ ನಡೀತಾ ಇತ್ತು. ಹಸ್ಬೆಂಡು ಸ್ವಲ್ಪ ಬ್ಯುಸಿ ಇದ್ದರು. ಸೊ ಒಂದು 10 ಡೇಸ್ ಲೇಟ್ ಆಗೋಯ್ತು. ನಾವಿವಾಗ ಕೊಡ್ಸೋಕೆ ಬಂದಿರೋದು ಬಂದು 4 ಇಯರ್ಸ್ದು ವ್ಯಾಕ್ಸಿನೇಷನು. ಯೂಶ್ವಲಿ ನಾವು ಅವನಿಗೆ ಕ್ಲೌಡ್ ನೈನಲ್ಲೇ ವ್ಯಾಕ್ಸಿನೇಷನ್ನೇ ಆಗಲಿ ಕನ್ಸಲ್ಟೇಷನ್ಗೆಲ್ಲ ಬರೋದು. ಅವ್ನು ಕ್ಲೌಡ್ ನೈನಲ್ಲೇ ಹುಟ್ಟಿದ್ದು. ನಾವು ಯೂಶ್ವಲಿ ಕನ್ಸಲ್ಟ್ ಮಾಡೋ ಡಾಕ್ಟರ್ ಬಂದುಬಿಟ್ಟು ಡಾಕ್ಟರ್ ಶಶಿಭೂಷಣ್ ಹತ್ರ. ವ್ಯಾಕ್ಸಿನೇಷನ್ ಆದಮೇಲೆ ಗುರುವಾರ ಆಗಿರೋದ್ರಿಂದ ರಾಯರ ಮಠಕ್ಕೆ, ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮನೆ ಕಡೆ ಹೊರಟ್ವಿ. ಮನೇಲಿ ತುಂಬಾ ಕೆಲಸ ಇತ್ತು. ಗಣೇಶ ಗೌರಿ ಬೇರೆ ತರಕ್ಕೆ ಹೋಗಬೇಕಿತ್ತು. ಅತ್ತೆ ಮಾವ ವೆಯ್ಟ್ ಮಾಡ್ತಾಯಿದ್ರು. ಅಲ್ಲೇ ಎದುರುಗಡೆ ಬಜ್ಜಿ ಬೋಂಡ ಮಾಡ್ತಾರೆ. ಯಾಕೋ ಬಜ್ಜಿ ಬೋಂಡ ತಿನ್ನಬೇಕು ಅನಿಸ್ತಾಯಿತ್ತು. ತೊಗೊಂಡು ಅತ್ತೆ ಮಾವಂಗೂ ತೊಗೊಂಡು ಮನೆ ಕಡೆ ಹೊರಟ್ವಿ. ನಾವು ಮನೆಗೆ ಹೋಗಿದ ತಕ್ಷಣ ಹಸ್ಬೆಂಡು ಮತ್ತು ಮಗ, ಅತ್ತೆ ಮಾವ ಹೋಗಿ ಗಣೇಶ ಗೌರಿನ ತೊಗೊಂಬರಕ್ಕೆ ಹೋದರು. ನಾನು ಅಷ್ಟರಲ್ಲಿ ಕಿಚನ್ ಕ್ಲೀನ್ ಮಾಡೋಣ ಅಂತ ಬಂದೆ. ಕಿಚನ್ ಎಲ್ಲ ತುಂಬ ಮೆಸ್ಸಿ ಆಗಿ, ನಾನು ಯೂಶ್ವಲಿ ಸ್ಟವ್ ಕ್ಲೀನಿಂಗ್ ಎಲ್ಲ ಮೊದಲೆಲ್ಲ ಒಂದು ವಾರ ಇಲ್ಲ 2 ವಾರಕ್ಕೆ ಒಂದ್ಸತಿ ಮಾಡ್ಕೊತಾ ಇದ್ದೆ.
ಬಿಟ್ಟಿತ್ತು.
ಬಟ್ ಇವಾಗ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಫಸ್ಟು ನಾನು ಸ್ಲ್ಯಾಬು, ಟೈಲ್ಸು, ಸ್ಟವ್ನೆಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಕಿಚನ್ ಕ್ಲೀನಾಗಿದ್ದರೆ ಅಡುಗೆ ಮಾಡೋಕ್ಕೆ ಮನ್ಸು ಬರುತ್ತೆ. ಫ್ರೆಂಡ್ಸ್, ನಾಳೆ ಹಬ್ಬಕ್ಕೆ ಆ್ಯಪೆಲ್ಲ ಕ್ಲೀನ್ ಮಾಡ್ಕೊಂಡಿರ್ಲಿಲ್ಲ, ಕ್ಲೀನ್ ಮಾಡ್ಕೋಣ ಅನ್ಕೊತಾ ಇದ್ದೀನಿ. ಲಾಸ್ಟ್ ಟೈಮ್ ಮಾಡಿದ್ದೆ. ಟಯರ್ಡ್ ಆಗ್ಬಿಡುತ್ತೆ ಆಫೀಸ್ ಕೆಲಸ, ಮನೆ ಕೆಲಸ ಎಲ್ಲ ಮಾಡ್ಕೊಳ್ಳೋದು. ಅವನ್ನ ಫಸ್ಟು ನಾನು ಸ್ವಲ್ಪ ನೀರು ಹಾಕ್ಬಿಟ್ಟು ಉಜ್ಕೊಂಡ್ಬಿಡ್ತೀನಿ. ಅದು ಹಂಗಾಗಿ ಕಪ್ ಕಪ್ಪಾಗಿರುತ್ತೆ, ಬೇಗ ಬಂದ್ಬಿಡುತ್ತೆ. ಸಾಕ್ಷಿ, ಯಾಕೆ ಇರ್ತಾ ಇದೆಯಾ? ಹಾಂ, ಇದನ್ನ ಕ್ಲೀನ್ ಮಾಡಿಸ್ಬೇಕು. ಸರ್ವಿಸು ಕರೆಸ್ತೀನಿ ಅಂತ ಹೇಳಿದಾಗ ಬುಕ್ ಮಾಡಬೇಕು ಆನ್ಲೈನಲ್ಲಿ. ನಾನು ಮೊದಲು ವಾರಕ್ಕೆ ಒಂದು ಕ್ಲೀನ್ ಮಾಡ್ಕೊತಾ ಇದ್ದೆ, ಬಟ್ ಈ ನಡುವೆ ಆಗದೇ ಇಲ್ಲ, ಟೈಮೇ ಆಗಲ್ಲ. ಸೊ ಮೊದಲೆಲ್ಲ ನೀಟಾಗಿ ಕ್ಲೀನ್ ಮಾಡ್ತಾ ಇದ್ದೆ. ಆಫೀಸ್ ಕೆಲಸ ಸ್ಟಾರ್ಟ್ ಮಾಡಿದೆ ಆಗಲ್ಲ. ಆಫೀಸ್ ಕೆಲಸ ಸ್ಟಾರ್ಟ್ ಮಾಡೋದೇ ಆಗಲ್ಲ. ಅವಳು
ನೋಡಿ, ಅವಳು ನೋಡಿ.
ಇದು ಸ್ಲ್ಯಾಬ್ ಎಲ್ಲ ಉಜ್ಕೊಂಡು ಸ್ಟವ್ ಎಲ್ಲ ಉಜ್ಜಿದ್ದೀನಿ. ಸೊ ಇದೆಲ್ಲ ಸ್ವಲ್ಪ ತೊಳೆದು ಎತ್ತಿಕ್ಬಿಟ್ರೆ ಬೆಳಗ್ಗೆ ಎದ್ದು ಪೂಜೆ ಮಾಡೋಕ್ಕೆ ಮನೆ ಸ್ವಲ್ಪ ಕ್ಲೀನ್ ಮಾಡ್ಬೇಕು. ಅದು ಹಸ್ಬೆಂಡೇ ಮಾಡ್ಕೋತಾರೆ. ನನಗೆ ಆಫೀಸ್ ರಜಾ ಇಲ್ಲ, ಅವ್ರಿಗೂ ರಜಾ ಇಲ್ಲ. ಬಟ್ ನಾನಿಷ್ಟು ಕೆಲಸ, ಅವ್ರಿಷ್ಟು ಕೆಲಸ ಅಂತ ಶೇರ್ ಮಾಡ್ಕೊಬಿಡ್ತೀನಿ. ಸೊ ಇವಾಗ ನೋಡಿ, ಅವ್ರು ನನಗೆ ಬಂದು ಹೆಲ್ಪ್ ಮಾಡ್ತಾ ಇಲ್ಲ, ಅದಕ್ಕೆ ನಾನು ಮಾಡಲ್ಲ. ಥರ ಟಯರ್ಡ್ ಅನಿಸ್ತಿದೆ. ಇವತ್ತು ಮಗನ ವ್ಯಾಕ್ಸಿನೇಷನ್ಗೆ ಹೋಗಿದ್ವಿ, ಸೊ ಅಲ್ಲಿಂದ ಹೋಗಿ ಬಂದಿದ್ವಿ. ಇದು ಆ್ಯಕ್ಚುಲಿ ಇವಾಗ ಏನು ತೊಳೆಯೋದು ಬೇಡವಾಗಿತ್ತು, ಬಟ್ ಯಾಕೋ ಸ್ವಲ್ಪ ಗಲೀಜು ಅನಿಸ್ತಾ ಇತ್ತು. ನಾವು ಯೂಶ್ವಲಿ ನಾನ್ ವೆಜ್ ಎಲ್ಲ ಮಾಡಿದ್ರೆ ಈ ಥರ ವಾಶ್ ಮಾಡ್ತೀವಿ. ನಾನೇನು ಈ ನಡುವೆ ನಾನ್ ವೆಜ್ಜೇ ಮಾಡಿಲ್ಲ, ಬಟ್ ಸ್ಟಿಲ್ ಯಾಕೋ ವಾಶ್ ಮಾಡಿಬಿಡೋಣ ಅಂತ ಅನಿಸ್ತು.
ನಮ್ಮ ಮನೇಲಿ ಎಲ್ಲಿ ಮಾಡ್ತೀವಿ ನಾನ್ ವೆಜ್ಜು?
ಅದೇ ಮಾಡೋದೇ ಇಲ್ವಲ್ಲ, ಮಾಡಿದಾಗ ಯಾವಾಗಾದರೂ. ಸೊ ಆದರೆ ನಾನು ಬೆಳಗ್ಗೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇದೆಲ್ಲ ತೊಳೆದ್ಬಿಟ್ಟು ಸ್ವಲ್ಪ ಆದರೆ ವಿಡಿಯೋ ಎಡಿಟಿಂಗ್ ಮಾಡಿ ನನ್ನ ಮಗನಿಗೆ ಸ್ವಲ್ಪ ಅವ್ನಿಗೆ EVS exam ಇದೆ, ಟೆಸ್ಟು. ಸೊ ಆದರೆ ಹೇಳ್ಕೊಡ್ಬೇಕು. ಮತ್ತೆ ಗೌರಿ ಹಬ್ಬದ ದಿನ ಬೆಳಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅವತ್ತು ಶುಕ್ರವಾರ ಆಗಿರೋದ್ರಿಂದ ನನಗೆ ನನ್ನ ಹಸ್ಬೆಂಡ್ಗೆ ಇಬ್ರಿಗೂ ಆಫೀಸ್ ಇತ್ತು. ಆಫೀಸ್ ಕೆಲಸ ಮಾಡ್ಕೊಂಡು ಮಾಡ್ಕೊಂಡೇ ಹಬ್ಬದ ಕೆಲಸನೂ ಮಾಡ್ಕೊತಾ ಇದ್ದೀವಿ, ಅಂದರೆ ಮನೆ ಕೆಲಸ. ನಾವು ಸುಮ್ಮನೆ ಅನ್ನೆಸೆಸರಿ ಲೀವ್ನ ತೊಗೊಂಡೋಕೆ ಹೋಗಲ್ಲ, ಲೀವ್ಸ್ ತುಂಬ ಇದ್ರೂ. ಯಾಕಂದರೆ ಇಬ್ರಿಗೂ ವರ್ಕ್ ಫ್ರಮ್ ಹೋಮ್ ಅಲ್ವಾ, ಆದಷ್ಟು ಮ್ಯಾನೇಜ್ ಮಾಡ್ತೀವಿ. ಇದು ತೋರಣ, ಅದೇ ಭತ್ತದ ತೋರಣ ಬರುತ್ತಲ್ಲ, ಅದು ತುಂಬ ಹಳೇದಾಗ್ಬಿಟ್ಟಿತ್ತು. ಆಲ್ರೆಡಿ ನಮ್ಮ ಅತ್ತೆ ಹೊಸ್ದಾಗಿ ತಂದಿದ್ರು. ಅದನ್ನು ತೆಗ್ದು ಹಾಕೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ, ಆಗ್ತಾನೇ ಇಲ್ಲ. ಗೇಟ್ ಮಧ್ಯ ಸಿಗಾಕೊಂಡ್ಬಿಟ್ಟಿತ್ತು. ಅದಾದಮೇಲೆ ನೈಫ್ನ ತಂದು ಕಟ್ ಮಾಡಿದೆ. ಮತ್ತೆ ಹೊಸ ಭತ್ತದ ತೋರಣ ತಂದಿದ್ವಿ, ಅದನ್ನು ಹಾಕೋಕ್ಕೆ ಆಗಲಿಲ್ಲ. ಅದಾದಮೇಲೆ ಹಾಕ್ಕೊಂಡ್ರೆ ಆಯಿತು ಅಂತ ಸುಮ್ಮನೆ ಅದೇ ಇನ್ನೂ ಹಂಗೆ ಇದೆ, ನೆಕ್ಸ್ಟ್ ಹಾಕಬೇಕು. ಹಸ್ಬೆಂಡ್ ಪೂಜೆಗೆ ರೆಡಿ ಮಾಡ್ತಾಯಿದ್ರು. ಅಷ್ಟರಲ್ಲಿ ಮನೆ ಮುಂದೆ ರಂಗೋಲಿ ಹಾಕ್ಬಿಡೋಣ ಅಂತ ಹಾಕ್ತಾಯಿದ್ದೀನಿ. ಹಬ್ಬದ ಟೈಮಲ್ಲಿ ಹೊಸ್ಲು ಮುಂದೆ ರಂಗೋಲಿ, ಹೂವು, ಅರ್ಶಿನ ಕುಂಕುಮ ಇಕ್ಕಿದ್ರೇ ಮನೆ ಒಂಥರ ಲಕ್ಷಣ ಕಾಣುತ್ತೆ. ನಾನು ತುಂಬ ರೆಗ್ಯುಲರಾಗಿ ಪೂಜೆ ಎಲ್ಲ ಮಾಡೋಕ್ಕಾಗಲ್ಲ. ಯೂಶ್ವಲಿ ಪೂಜೆ ಎಲ್ಲ ನಮ್ಮ ಮನೇಲಿ ಮಾವ ಇಲ್ಲ ಹಸ್ಬೆಂಡೇ ಮಾಡೋದು. ನಂದು ಕಿಚನ್ ಡಿಪಾರ್ಟ್ಮೆಂಟು, ಅಡುಗೆ ಮಾಡೋದು, ಮಗನ ನೋಡ್ಕೊಳ್ಳೋದು, ಓದಿಸೋದು ನನ್ನ ಕೆಲಸ. ನೋಡ್ಬೋದು ನಮ್ಮನೆ ಗೌರಿ ಹಬ್ಬ ಯಾವ ಥರ ಆಯಿತು ಅಂತ ಅಂದ್ಬಿಟ್ಟು. ನಮ್ಮನೆ ಗೌರಿ ಹಬ್ಬ ಯಾವ ಥರ ಮಾಡಿದ್ವಿ ಅಂತ ನೋಡ್ಬೋದು. ಗೌರಿ ಗಣೇಶ ಎರಡೂ ಗೌರಿ ಹಬ್ಬದ ಹಿಂದಿನ ದಿನನೇ ತಂದು ಇಕ್ಕಿರ್ತೀವಿ. ಬಟ್ ಗಣೇಶನ ನಾವು ಗಣೇಶ ಹಬ್ಬದ ದಿನ ಪೂಜೆ ಮಾಡೋದು, ಅಲ್ಲಿ ಗಂಟ ದೇವ್ರ ಮನೇಲಿ ಇಕ್ಕಿರ್ತೀವಿ ಅಷ್ಟೇ. ಗೌರಿ ಹಬ್ಬದ ದಿನ ಅಡುಗೆ ವಿಚಾರಕ್ಕೆ ಬಂದರೆ ಬೇಳೆ ಒಬ್ಬಟ್ಟು, ಚಿತ್ರಾನ್ನ, ಹೆಸರು ಬೇಳೆನ ಮಾಡಿದರು, ಒಬ್ಬಟ್ಟು ಸಾರನ್ನ. ಮಿಕ್ಕಿದ್ದೆಲ್ಲ ಗಣೇಶ ಹಬ್ಬಕ್ಕೆ ಮಾಡಿಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು. ನಾನು ತುಂಬ ವಿಡಿಯೋ ಏನು ಮಾಡ್ಕೊಂಡಿರಲಿಲ್ಲ, ಯಾಕಂದರೆ ಕೆಲಸ ಇದ್ದಿದ್ದ ಕಾರಣ ಕೆಲವೊಂದು ಕ್ಲಿಪ್ಪಿಂಗ್ನ ಮಾತ್ರ ತೊಗೊಂಡಿದ್ದೀನಿ. ಇದಾಗಿತ್ತು ಗೌರಿ ಹಬ್ಬದ ದಿನದ ಬ್ಲಾಗು. ವಿಡಿಯೋಸ್ ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನನ್ನನ್ನು ಇನ್ಸ್ಟಾಗ್ರಾಮಲ್ಲೂ ಸಹ ಫಾಲೋ ಮಾಡ್ಬೋದು, ಬಿಂದು ದಶರಥ್ ಗೌಡ. ಚಿತ್ರಾನ್ನ ಮಾತ್ರ ತುಂಬಾ ಚೆನ್ನಾಗಿತ್ತು, ಅತ್ತೆ ಮಾಡಿದ್ದು. ಇದು ಆ್ಯಂಟಿಕ್ ಜುಮ್ಕಾ ನಕಾಸ್ ವರ್ಕ್ದು. ತುಂಬ ದಿನದಿಂದ ಹಾಕೋಬೇಕು ಅಂದ್ಕೊಂಡು ಹಾಕ್ಕೊಂಡೇ ಇರಲಿಲ್ಲ.
ಸಿಲ್ಕ್ ಸ್ಯಾರಿ ಮೇಲಂತೂ ತುಂಬಾ ಚೆನ್ನಾಗಿರುತ್ತೆ. ಗಣೇಶ ಹಬ್ಬಕ್ಕೆ ಈ ಸ್ಯಾರಿ ಜೊತೆ ಮ್ಯಾಚ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎತ್ತಿಕ್ತಾ ಇದೆ. ಹಂಗೆ ನಿಮ್ಗೆ ಒಂದು ಕ್ಲಿಪ್ಪಿಂಗ್ನ ತೋರಿಸ್ತೆ. ಈ ಜುಮ್ಕಾ ಆಂಟಿಕ್ ನಕಾಸ್ ವರ್ಕ್ ಜುಮ್ಕಾ, ನಕಾಸ್ ವರ್ಕ್ ಅಂತ ಹೇಳ್ತಾರೆ. ಇದಕ್ಕೆ ಆಂಟಿಕ್ ಫಿನಿಶ್ ಕೊಟ್ಟಿರ್ತಾರೆ. ಇವಾಗ ಆಂಟಿಕ್ ಗೋಲ್ಡ್ ಜ್ಯುವೆಲರಿನೇ ಟ್ರೆಂಡ್ ಅಲ್ಲಿ ಇರೋದು. ಎಲ್ಲರೂ ಆಂಟಿಕ್ ಫಿನಿಶ್ ಇಷ್ಟಪಡ್ತಾರೆ. ಇದೇ ತರ ಕಣ್ಣಿಗೆ ಬೇಕಾಗಿದ್ದು 1 ಗ್ರಾಮ್ ಗೋಲ್ಡ್ ಆರ್ಟಿಫಿಷಿಯಲ್ ಜ್ಯುವೆಲರಿನೂ ಬರುತ್ತೆ, ಸೇಮ್ ಹಂಗೆ ಕಾಣುತ್ತೆ. ಇದು 916 ಹಾಲ್ ಮಾರ್ಕ್ ನಕಾಸ್ ವರ್ಕ್ ಜುಮ್ಕಾ. ಮೊದಲೆಲ್ಲ ಬೆಳ್ಳಿ ಜುಮ್ಕಿ ಫೇಮಸ್ ಇತ್ತು, ಬಟ್ ಇವಾಗ ಈ ಥರ ಆಂಟಿಕ್ ಜುಮ್ಕಾನೇ ಫೇಮಸ್ ಆಗಿದೆ. ಬೆಳ್ಳಿ ಮೋಡದ ಜುಮ್ಕಿ ಅಂತ ಹೇಳ್ತಾರೆ. ನೋಡ್ಬೋದು, ಜುಮ್ಕಾ ಬಾಕ್ಸಲ್ಲಿ ಹಾಕಿದ್ರೆ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂದ್ಬಿಟ್ಟು. ಇದ್ರ ವೇಟು ಮತ್ತು ಪ್ರೈಸ್ ಎಷ್ಟಾಯಿತು ಅಂತ ಅಂದ್ಬಿಟ್ಟು ಚೆಕ್ ಮಾಡಿಬಿಟ್ಟು ಆದರೆ ನೆಕ್ಸ್ಟ್ ಗಣೇಶ ಹಬ್ಬದ ವ್ಲಾಗಲ್ಲಿ ಹೇಳ್ತೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗ್ತಿದೆ. ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.